Garuda Express, an international courier service.
Rockline Venkatesh ಅವರ ನಿರ್ಮಾಣ, ನಂದಕಿಶೋರ್ ಅವರ ನಿರ್ದೇಶನದಲ್ಲಿ manoranjan ravichandran ಅವರ ಅಭಿನಯದ ಎರಡನೇ ಚಿತ್ರ ಬೃಹಸ್ಪತಿ ಈ ದಿನ ರಾಜ್ಯದಾದ್ಯಂತ ಬಿಡುಗಡೆ ಕಂಡಿದೆ. ಇದಕ್ಕೆ ವಿ ಹರಿಕೃಷ್ಣ ಅವರ ಸಂಗೀತ ನಿರ್ದೇಶನವಿತ್ತು. ಮನೋರಂಜನ್ ಜೊತೆಗೆ ಮಿಷ್ಟಿ ಚಕ್ರವರ್ತಿ, ಸಾಯಿ ಕುಮಾರ್, ಸಿತಾರಾ, ಸಾಧು ಕೋಕಿಲ, ಅವಿನಾಶ್, ಪ್ರಕಾಶ್ ಬೆಳವಡಿ ಮತ್ತು ಇನ್ನು ಅನೇಕ ತಾರಾಗಣದೊಂದಿಗೆ ಈ ಚಿತ್ರ ಇಂದು ತೆರೆ ಮೇಲೆ ಕಂಡುಬರ್ತಾ ಇದೆ. ಇನ್ನು ಈ ಚಿತ್ರದ ವಿಮರ್ಶೆ ಹೀಗಿದೆ. ನಮ್ಮಪ್ಪ ಪೋಲಿ ಆಗಿದ್ರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಾನೊಂಥರ ಡೀಸೆಂಟ್ ಪೋಲಿ ಅಂತ ಪರಿಚಯ ಮಾಡ್ಕೊಂಡ್ರು ಕೂಡ ನಾಯಕ ಸುಧೀರ್ ಅಂತ ಪೋಲಿ ಏನಲ್ಲ. ಕೈಯಲ್ಲಿ ಕೆಲಸ ಇಲ್ಲದೆ ಇದ್ರೂ ಮನಸ್ಸಿನಲ್ಲಿ ಛಲ ಹೊಂದಿರುವ ಪ್ರಳಯ ಅಂತಕನ ಕಥೆ ಈ ಬೃಹಸ್ಪತಿ. ವೃತ್ತಿ ಇಲ್ಲದ ಪದವೀಧರನ ಸುತ್ತ ಹೆಣೆದಿರುವ ಬೃಹಸ್ಪತಿ ಡೀಸೆಂಟ್ ಎಂಟರ್ಟೈನರ್. ನಾಯಕ ಸುಧೀರ್ ಅಂದ್ರೆ manoranjan ravichandran ಸಿವಿಲ್ ಇಂಜಿನಿಯರ್, ಆದ್ರೂ ನಿರುದ್ಯೋಗಿ. ಸಂಬಳಕ್ಕಾಗಿ ಬೇರೆ ಕೆಲಸ ಮಾಡದೆ ಓದಿಗೆ ತಕ್ಕ ಹಾಗೆ ಕೆಲಸ ಮಾಡಬೇಕು ಎಂಬ ಹಠ. ವೃತ್ತಿ ಇಲ್ಲದ ಪದವೀಧರನ ಕಷ್ಟ ಸುಖಗಳ ಸುತ್ತ ಹೆಣೆದಿರುವ ಚಿತ್ರವೇ ಬೃಹಸ್ಪತಿ. 2014ರಲ್ಲಿ ತೆರೆ ಕಂಡಿದ್ದ ತಮಿಳಿನ ವಿಐಪಿ ಚಿತ್ರದ ರೀಮೇಕ್ ಈ ಬೃಹಸ್ಪತಿ. ವಿಐಪಿ ಚಿತ್ರಕ್ಕೆ ಹೋಲಿಸಿದ್ರೆ ಬೃಹಸ್ಪತಿ ಚಿತ್ರದ ಕಥೆಯಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಆದ್ರೆ ಸಂಭಾಷಣೆಯಲ್ಲಿ ಮಾತ್ರ ಕನ್ನಡದ ಸೊಗಡು ಕಂಡು ಬರ್ತಾ ಇದೆ. ನಿರುದ್ಯೋಗಿ ಹುಡುಗನ ಪಾತ್ರದಲ್ಲಿ manoranjan ravichandran ಅವರ ಅಭಿನಯ ಅಚ್ಚುಕಟ್ಟಾಗಿದೆ. ಸಿಕ್ಸ್ ಪ್ಯಾಕ್ ನಲ್ಲಿ ಮಿಂಚುವ ಮನೋರಂಜನ್ ಡ್ಯಾನ್ಸ್ ಮತ್ತು ಫೈಟ್ಸ್ ನಲ್ಲಿ ಅಕ್ಷರಃ ಮನರಂಜನೆ ನೀಡ್ತಾರೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಇದೇ ಮೊಟ್ಟ ಮೊದಲ ಬಾರಿಗೆ Kannada ಚಿತ್ರದಲ್ಲಿ ಮಿಂಚ್ತಾ ಇರೋ ಮಿಷ್ಟಿ ಚಕ್ರವರ್ತಿ ಅವರ ಅಭಿನಯ ಚೆನ್ನಾಗಿದೆ. ಗೊಂಬೆ ಅಂತ ಕಾಣುವ ಮಿಷ್ಟಿ ಕಣ್ಮನ ಸೆಳೆಯುತ್ತಾರೆ. ಸಾಯಿ ಕುಮಾರ್, ಸಿತಾರಾ, ಅವಿನಾಶ್, ಪ್ರಕಾಶ್ ಬೆಳವಾಡಿ, ಸಾಧು ಕೋಕಿಲ ತಮ್ಮ ತಮ್ಮ ಪಾತ್ರಗಳಿಗೆ ನ್ಯಾಯ ಒದಗಿಸಿದ್ದಾರೆ ಅಂತ ನಾವು ವಿಶೇಷವಾಗಿ ಹೇಳ್ಬೇಕಾಗಿಲ್ಲ. ರೀಮೇಕ್ ಸಿನಿಮಾ ಆದ್ರೂ ಕೂಡ ಬೃಹಸ್ಪತಿ ಚಿತ್ರವನ್ನ ಕನ್ನಡದ ನೇಟಿವಿಟಿಗೆ ತಕ್ಕಂತೆ ಅಚ್ಚುಕಟ್ಟಾಗಿ ತೆರೆಗೆ ತಂದಿದ್ದಾರೆ ನಿರ್ದೇಶಕ ನಂದ್ ಕಿಶೋರ್. ಆಕ್ಷನ್, ಕಾಮಿಡಿ, ಸೆಂಟಿಮೆಂಟ್ ಎಲ್ಲವೂ ಹದವಾಗಿ ಬರ್ತಿರುವ ಈ ಸಿನಿಮಾದಲ್ಲಿ ಎಲ್ಲೂ ಬೋರ್ ಆಗುವ ಸನ್ನಿವೇಶಗಳಿಲ್ಲ. ತಮಿಳಿನ ವಿಐಪಿ ನೋಡಿದವರು ಬೃಹಸ್ಪತಿ ಚಿತ್ರವನ್ನ ಕೂತು ಆರಾಮವಾಗಿ ನೋಡಬಹುದು. ಡಬಲ್ ಮೀನಿಂಗ್ ಡೈಲಾಗ್ಸ್ ಹಾಗೂ ಐಟಮ್ ಸಾಂಗ್ ಇಲ್ಲದ ಡೀಸೆಂಟ್ ಸಿನಿಮಾ ಬೃಹಸ್ಪತಿ. ಮಕ್ಕಳ ಮಧ್ಯೆ ಭೇದ ಭಾವ ಮಾಡಬಾರ್ದು ಎಂಬ ಸಂದೇಶ ಇರುವ ಬೃಹಸ್ಪತಿ ಚಿತ್ರವನ್ನ ಇಡೀ ಕುಟುಂಬ ಕೂತು ನೋಡಬಹುದಾಗಿದೆ. ಇನ್ನು ಈ ಚಿತ್ರಕ್ಕೆ ಯೋಯೋ Kannada ನೀಡ್ತಾ ಇರೋ rating 3.5 out of 5.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.